ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು pavani. ಇದು ಬಂದುಬಿಟ್ಟು ಏಳನೇ ದಿನದ್ದು ಅಂಬಾಭವಾನಿ ಗುಡಿಯಲ್ಲಿ, ಅಂದರೆ ಮುಂಡ್ರಿಗಿ ಕಡೆ ಇರೋರಾದರೆ ಅಂಬಾಭವಾನಿ ಗುಡಿ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಸೊ ಆ ಗುಡಿಯಲ್ಲಿಟ್ಟಿರುವಂತಹ Ganapathi ವಿಸರ್ಜನೆ ನಡೀತಾ ಇತ್ತು. ಯಾವುದೇ Ganapathi ವಿಸರ್ಜನೆ ಮಾಡಬೇಕಾದ್ರೂ ಮೇಯ್ನ್ ರೋಡಲ್ಲೇ ನಮ್ಮನೆ ಇರೋದ್ರಿಂದ ಸೊ ಇದೇ ರೋಡಲ್ಲಿನೇ ಮೆರವಣಿಗೆ ಹೋಗ್ತವೆ. ಸೊ ಎಲ್ಲನೂ ಎಲ್ಲ Ganapathi ಅಂದರೆ ಎಲ್ಲ ಏರಿಯಾ ಗಣಪತಿಗಳ ದರ್ಶನವನ್ನು ಮಾಡ್ಕೊಳ್ಳೋ ಪುಣ್ಯ ನನಗೆ ಸಿಕ್ಕಿದೆ. ಸೊ ತುಂಬ ಅಂದರೆ ತುಂಬ ಖುಷಿ ಪಡೋ ವಿಷಯ ಇದು. ಮತ್ತು ಈ ವಿಡಿಯೋ ಯಾಕೆ ನಾನು ಮಾಡ್ತಾಯಿದ್ದೀನಿ ಅಂತಂದರೆ, ಹೆಣ್ಮಕ್ಳು ಡ್ಯಾನ್ಸ್ ಮಾಡಬಾರ್ದು ಅನ್ನೋದು ಖಂಡಿತವಾಗಿಯೂ ಈ ಭೇದ ಭಾವ ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಏ ಹೆಣ್ಮಕ್ಳು ಕುಣಿತಾ ಇದ್ದಾರೆ, ಹುಡುಗೀರು ಡ್ಯಾನ್ಸ್ ಮಾಡ್ತಿದ್ದಾರೆ ರೋಡಲ್ಲೆಲ್ಲ ಅಂತ ಈ ಥರ ಒಂದು ಸುದ್ದಿ ಎಲ್ಲ ಕೇಳ್ಪಟ್ಟಿದ್ದೀನಿ ನಾನು. ನೋಡಿ, ಈ ಸಮುದಾಯದಲ್ಲಿ ಹೆಣ್ಮಕ್ಳೇ ದೇವರ ವಿಸರ್ಜನೆಗೆ ಪಾಲ್ಗೊಂಡಿದ್ದು, ಅವರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನಮ್ಮ ದೇಶದಲ್ಲಿ ಗಂಡು ಹೆಣ್ಣು ಅಂತ ಯಾವಾಗ ಈಕ್ವಲ್ ಆಗಿ ನೋಡ್ತಾರೆ ಅನ್ನೋದೇ ನನಗೆ ಗೊತ್ತಿಲ್ಲ. ಜನ್ರೇಷನ್ ಇಷ್ಟು ಮುರ್ ಮುಂದುವರೆದಿದ್ರು ಜನಗಳಲ್ಲಿ ಈ ಥರ ಒಂದು ಭೇದ ಭಾವ ಯಾಕೆ ಅನ್ನೋದು ನನಗೆ ಇನ್ನಷ್ಟು ಇಷ್ಟು ದಿನ ಆದರೂ ಗೊತ್ತಾಗಲಿಲ್ಲ. ಸೊ ಇದೆಲ್ಲ ಪಕ್ಕಕ್ಕಿಟ್ಟರೆ ಒಂದು online ಆರ್ಡ್ರ್ ಮಾಡಿದ್ದೆ, ಅದನ್ನು ತರಿಸ್ಕೊಂಡಿದ್ದೆ. ಏನು ಆರ್ಡ್ರ್ ಮಾಡಿದ್ದೀನಿ ಏನು ಅಂತೇಳ್ಬಿಟ್ಟು ನೋಡ್ತಾ ಇರಿ, ವಿಡಿಯೋ ಸ್ಕಿಪ್ ಮಾಡ್ದಿರಾ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಬರೀ online ಐಟಮ್ಸೇ ತರಿಸ್ತಿದ್ದೀನಿ ಅಂತ ಅಂದ್ಕೊಳ್ದಿರಿದ್ರೆ ಒಂದು ಮಾತು ಹೇಳ್ತೀನಿ, ಇದ್ದಾಗ ಇದ್ದಾಗ ಅಮೌಂಟು ಒಂದು ಸ್ವಲ್ಪ ಚೆನ್ನಾಗಿರೋ ಕಡಿಮೆ ಪ್ರೈಸಿಗೆ ಚೆನ್ನಾಗಿರೋ ಕ್ವಾಲಿಟಿ ಐಟಮ್ಸ್ ಏನಾದರೂ ಸಿಗುತ್ತೆ ಅನ್ನೋದಾದರೆ ಯಾಕೆ ಆರ್ಡ್ರ್ ಮಾಡಬಾರ್ದಲ್ವ? ಸೊ ಹಂಗಾಗಿ ನನಗಿಷ್ಟ ಆಗೋ ಐಟಮ್ ಯಾವುದಾದ್ರೂ ಇದ್ದರೆ ಅವಾಗವಾಗ ಅಂದರೆ ಯಾವಾಗಾದರೂ ಒಮ್ಮೆ ತೆಗೆಸಿಟ್ಕೊಂಡಿರೋ ಐಟಮ್ಗಳನ್ನು ಕೂಡ ಹಾಗೆ ಓಪನ್ ಮಾಡ್ದಿರ ಇಟ್ಕೊಂಡು ಅವು ಒಂದು ಎರಡು ಮೂರು ಪ್ರಾಡಕ್ಟ್ ಅಂದ ಎರಡು ಮೂರು ಆರ್ಡ್ರ್ ಆದಮೇಲೆ ಅದನ್ನು ವಿಡಿಯೋ ಮಾಡ್ಕೊಳ್ತಾ ಇರ್ತೀನಿ.
ಹಂಡ್ರೆಡ್ ರುಪೀಸಾ?
ಸೊ ಇವತ್ತಿನ ವಿಡಿಯೋದಲ್ಲಿ ನೋಡಿ ಕ್ಲಾಕ್ ತರಿಸ್ಕೊಂಡಿದ್ದೀನಿ.
ಎಷ್ಟದು?
ಆ್ಯಕ್ಚುಲಿ ಶ್ರೀ ಅವರು ಎ ಸಿ ಸಿ ಸಿಮೆಂಟ್ದು ಬರುತ್ತಲ್ವ, ಆ ಥರ ಒಂದು ಕ್ಲಾಕ್ ತಂದು ಹಾಕಿದ್ರು ಫಸ್ಟಿಗೆ ನಾವು ಮನೆ ಮಾಡ್ಕೊಂಡಾಗ.
ನೂರ ಐವತ್ತಾ? ಹ್ಞೂ, ಬಿಡು. ಮತ್ತೆ ಬೇರೆ
ಸೊ ಇವಾಗ ಅದು ಚೇಂಜ್ ಮಾಡೋಣ ಅನ್ನಿಸ್ತು, ಹಂಗಾಗಿ ಇದು ಕಡಿಮೆ ಪ್ರೈಸ್ಗೆ ಬಂತಲ್ಲ ಅಂತೇಳ್ಬಿಟ್ಟು ಈ ರೀತಿಯಾಗಿ ಪಿಕಾಕ್ ಡಿಸೈನ್ ಇರುವಂಥ ಒಂದು ಕ್ಲಾಕ್ ತರಿಸ್ಕೊಂಡಿದ್ದೆ. ನೆಕ್ಸ್ಟ್ ಬಂದುಬಿಟ್ಟು ಒಂದು ದಿವಾನ ಕವರ್, ಅಂದರೆ ಈ ಬೆಡ್ ಮೇಲೆಲ್ಲ ಹಾಕ್ತಾರಲ್ವ ಬೆಡ್ಶೀಟು, ಅದನ್ನು ಡಬಲ್ ಸೈಜುದು ಅದೊಂದು ತರಿಸ್ಕೊಂಡಿದ್ದೆ. ಅದ್ರ ಪ್ರೈಸು ಬಂದುಬಿಟ್ಟು one sixty two rupees.
ನೀ ಕುತ್ಕೋತೀನಿ,
Double ಬಂದುಬಿಟ್ಟು ಒಂದು ಬೆಡ್ಶೀಟು ಮತ್ತು ಎರಡು ಪಿಲ್ಲೋ ಕವರ್ಸ್ ಬಂದಿದ್ದಾವೆ.
ಇಲ್ಲೇ ಕುತ್ಕೊಂತೀಯ? ಯಾಕೆ, ಏನು ಮಾಡತ್ತೀನಿ ನೀನು? ಹಾಂ.
ಸೊ ಅಫೋರ್ಡಬಲ್ ಪ್ರೈಸ್ಗೆ ಬಂತು ಅಂತೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ಈಗ ಕ್ವಾಲಿಟಿ ನೋಡಬೇಕು.
ಕಡಿಮೆ ರೇಟ್ ಏನೋ ಕಡಿಮೆ ಇತ್ತು. ಕ್ವಾಲಿಟಿ ನೋಡಿ ಇವಾಗ ಚೆಕ್ ಮಾಡಿ ಹೇಳ್ತೀನಿ. ಓಪನ್ ಮಾಡಿದ ತಕ್ಷಣ ಕಲರ್ ಬಂದುಬಿಟ್ಟು ನಾನು ನೆವಿ ಬ್ಲೂ ಕಲರ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದ್ರ ಮೇಲೆ ಬಂದುಬಿಟ್ಟು ಹಾರ್ಟ್ ಸಿಂಬಲ್ ಇರುವಂಥದ್ದು. ವೆಯ್ಟ್ ಏನೋ ಚೆನ್ನಾಗೇ ಇತ್ತು. ನೋಡೋಣ ಅಂತೇಳ್ಬಿಟ್ಟು ಓಪನ್ ಮಾಡಿ ನೋಡಿದ್ರೆ ಸೈಡಲ್ಲಿ ಮಾತ್ರ ಹೊಲಿಗೆ ಹಾಕಿರೋದು ಒಂದು ಸ್ವಲ್ಪ ಕ್ವಾಲಿಟಿ ವೈಸ್ ಸ್ವಲ್ಪ ಬ್ಯಾಡ್ ಅನ್ನಿಸ್ತಿತ್ತು. ಬಟ್ ಅದರ್ವೈಸ್ ಎಲ್ಲ ಪಿಲ್ಲೋ ಕವರ್ ಆಗಲಿ ಬೆಡ್ಶೀಟ್ ಎಲ್ಲ ಸೂಪರಾಗಿತ್ತು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ತುಂಬ ಚಿಕ್ಕದಾಯಿತು, ಮಾಡೋಕ್ಕೆ ಟೈಮ್ ಇರಲಿಲ್ಲ ವಿಡಿಯೋಸ್. ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್.